ಮಾಮ ಮಾಮ.
ಓ ಬರ್ಪ ಒಳಗ. ಓ ಶಂಭು, ಏನ್ಪಾ ಆರಾಮದೀನ?
ಹ್ಞೂ ಮಾಮ, ಆರಾಮದೀನಿ. ನೀವು ಹೆಂಗದಿರಿ? ಆರಾಮದಿರಿನ ಅತ್ತಿ? ನೀವು ಆರಾಮದಿರಿನ?
ಹ್ಞೂನ್ಪಾ, ಆರಾಮದೀವಿ.
ನಾನು ಆರಾಮದೇನಪ್ಪ, ಕೂತ್ಕೋ.
ಏನ್ಪಾ ಶಂಭು, ಮನ್ಯಾಗೆಲ್ಲ ಆರಾಮದಾರ?
ಹ್ಞೂ ಮಾಮ, ಆರಾಮದಾರ.
ಮತ್ತೇನ್ಪಾ ಸಮಾಚಾರ?
ಇಲ್ಲೇ ಕನ್ಯೆ ನೋಡಕ್ ಬಂದಿದ್ವಿ. ಹಂಗ ನಿಮ್ಮ ಮನಿ ಇಲ್ಲೇ ಹತ್ರ ಐತಲ್ಲ, ಅದಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವನು ಆ ಕಡೆ ಹೋದ್ರ ಹೋಗ್ ಬಾ ಅಂದಿದ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರತಂತ ಬಂದೆ.
ಬೇಷ್ ಆತ್ ಬಿಡಪ್ಪ, ಭಾಳ ದಿವಸ ಆಗಿತ್ತು ನೋಡಿರ್ಲಿಲ್ಲ. ಅಂದಂಗ ಹೆಂಗದ ಹುಡುಗಿ?
ಏ ಬೇಸ್ ಅದಾಳಪ್ಪ ಮಾವ. ಮತ್ತು ನಮಗೇನು ಇಷ್ಟ ಆಕತಿ, ಅವ್ರಿಗೂ ಡಿಮ್ಯಾಂಡ್ ಭಾಳ ಅದಾವ ಮಾವ. ಅವ್ರ ಡಿಮ್ಯಾಂಡ್ ತಕ್ಕನಾಗ ನಮಗೂ ಇರಾಕ ಆಗ್ಬೇಕಲ್ಲ. ಅವ್ರಿಗೆ ಕಮತದವ್ರು ಬೇಡ, ನೌಕರಿ ಇರ್ಬೇಕು, ಹೊಲ ಇರ್ಬೇಕು, ಅಪ್ಪ ಅವ್ವ ಇರಬಾರ್ದು. ಭಾಳ ಭಾಳ ರೂಲ್ಸ್ ಅದಾವ ಮಾವ.
ಅಲ್ಪ ಹೆಣ್ಣೆತ್ತಾರು ಮತ್ತೆ ಎಲ್ಲ ಕೇಳ್ತಾರ, ಕೇಳೇ ಕೊಡ್ಬೇಕು.
ಅಲ್ಪ ಮಾಮ, ನೌಕರಿದಾರ ಬೇಕು, ಕಮತದಾರ ಬೇಡ ಅಂದ್ರೆ ಮತ್ತೆ ಕಮತದಾರ ನಿಮ್ಮ ಮದ್ವಿನ ಮಾಡ್ಕೊಂಡು ಮಠ ಸೇರೋದನ್ನ?
ಶಂಭು, ಹೆಣ್ಣೆತ್ತರಿಗೆ ಒಂದು ಆಸೆ ಇರ್ತೈತಪ್ಪ, ಸಿಕ್ಕ್ರೆ ಯಾಕೆ ಸಿಗ್ಬಾರ್ದ ಅಂತೇಳಿ. ಮತ್ತೆ ಸಿಗದಿರೋ ಕಾಲಕ್ಕೆ ಮತ್ತೆ ಹೆಂಗಾರ ಮಾಡಿ ಮದುವೆ ಮಾಡಬೇಕಲ್ಪ. ಅವ್ನೇನು ಮನ್ಯಾಗ ಇಟ್ಕೊಂಡು ಕುತ್ಕೊಳೋದೈತಿ.
ನಿಮ್ಮ ಮಗಳಲ್ಲಿ ಸಾಲಿ ಕಲಿಯಾಕ ಬೇರೆ ಕಡೆಗೆ ಇಟ್ರಿ ಏನು ಇಲ್ಲೇ ಇಟ್ಕೊಂಡ್ರಿ?
ಇಲ್ಲೇ ಅದಳ ಯಪ್ಪ, ಒಳಗದಾಳ, ಕರಿತೀನಿ ಇರು.
ಏ ಸೌಂದರ್ಯ, ಸೌಂದರ್ಯ, ಓ.
ಈಕಿನ ನೋಡ್ಪ ನಮ್ಮ ಮಗಳು.
ಯವ್ವ, ಹೆಸರು ಮಾತ್ರ ಸೌಂದರ್ಯ. ಹೆಸರಿನ ತಕ್ಕನಾಗ ಇಲ್ಲೇ ಇಲ್ಲ. ಇವೇನು ನಿಂಬಿಕಾಯಿ ಆಗ್ಯಾವ ಕಣ್ಣು.
ಶಂಭು, ಏನ ಗುಣಗಾಕತ್ತಿಲ್ಲ?
ಹಾಂ, ಏನಿಲ್ಲ ಮಾವ, ಚಂದ ಅದಳ ನಿಮ್ಮ ಮಗಳು ಅಂತ ಹೇಳಾಕತ್ತೆ.
ಶಂಭು, ನಿಂಗೆ ಪರಿಚಯ ಇದ್ದವ್ರು ಯಾರು ಬ್ರೋಕರ್ ಇದ್ರೆ ಹೇಳ್ಪ, ನಮ್ಮ ಹುಡುಗಿಗೆ ಕ ವರ ನೋಡಕ.
ಹ್ಞೂನತ್ತಿ, ನಾವು ಹೇಳ್ತೇನೆ ತಗೋರಿ. ನನ್ಗ ನೋಡಾಕ ಗತಿ ಇಲ್ಲ, ಇವ್ರ ಮಗಳಿಗೆ ಹುಡುಗಿ ಹುಡುಕ.
ಏನು ಅನ್ನತ್ತಿಲ್ಲ ಶಂಭು?
ಏನು ಇಲ್ರಿ ಅತ್ತಿ, ಹಂಗ ಏನೋ ನೆನ್ಪು ಮಾಡ್ಕೊಂಡೆ ರೀ. ಹೇಳ್ತೇನೆ ತಗೋರಿ, ಯಾರು ಪರಿಚಯ ಇದ್ದಾರ, ಬ್ರೋಕರ್ ಇದ್ರಿ.
ಏ, ಇನ್ನೊಂದ್ಸರಿ ಬರುವಾಗ ನಿಮ್ಮ ಅವ್ವನ್ ಕರ್ಕೊಂಬರ್ಲಿ.
ಹ್ಞೂ ಮಾವ, ಕರ್ಕೊಂಬರ್ತೇನೆ ತಗೋ. ಹಂಗಾರೆ ನಾ ಬರ್ಲ್ಯಾ ಅತ್ತಿ? ಹೋಗ್ಬರ್ತೇನೆ ತಗೋರಿ. ಸೌಂದರ್ಯ, ಹೋಗ್ಬರ್ತೇನೆ ತಗೊಳ್ವಾ.
ಹಾಂ, ಬಾಯ್.
ಯವ್ವ, ಏನಕ್ಕೆ ಗಜಲಿಂಬಿಕಾಯಿ ಕಣ್ಣು, ದೃಷ್ಟಿ ಗೊಂಬೆಗಳ, ಈಕಿ ಸೌಂದರ್ಯ ಅಂತ ಹೆಸರಿಟ್ಟಾಳ. ಅಯ್ಯೋ.
ಶಂಭು, ಏನಲ್ಲ ಅಂದೇನ?
ಹಾಂ, ಏನಿಲ್ಲ ಮಾವ, ಹೋಗ್ಬರ್ತೇನೆ ಅಂತ ಹೇಳಿದೆ.
ಹಾ ಸರಿ ತಗೋ, ಹುಷಾರಾಗಿ ಹೋಗ್. ಮಲ್ಲಿ, ಹುಡುಗ ಬೇಷ ಅದಾನ ಶಂಭು ನೋಡಾಕ. ಕೆಲಸನ ಐತಿ ಅನಸ್ತತಿ, ಹೊಲಾನು ಸುಮಾರಾಗಿ ಐತಿ. ನಮ್ಮ ಸೌಂದರ್ಯಾಗ ಕೇಳಿದ್ ಹೆಂಗಾಕತಿ?
ರೀ, ನೀವು ಅನ್ಕೊಂಡ್ರೆ ಸಾಕನ? ಅವರ ಅಂದಾಕರ ಪಡ್ಕೋಸ್ ಅದಾನ, ಈಕಿನ ಹ್ಞೂ ಅನ್ಬೇಕಲ್ರಿ ಅವ.
ಕೇಳಂಗ್ ಕೇಳೋದು, ಹ್ಞೂ ಅಂದ್ರೆ ಸರಿ, ಹ್ಞೂ ಅನ್ಲಿಕ್ಕಂದ್ರೆ ಇಲ್ಲ. ಹತ್ತು ಮಂದಿ ಬರ್ತಾರ, ಹತ್ತು ಮಂದಿ ನೋಡೋಕಾರ, ಅದಕ್ಕೆ ಏನು ಬೇಸರ ಮಾಡ್ಕೊಳೋದೈತಿನ?
ಅಲ್ಲ, ಸಂಬಂಧಿಕರಲ್ಲ, ಸುಮ್ಮನೆ ಕೇಳಿ ಅವಮಾನ ಮಾಡಿಸ್ಕೊಳೋದ್ಕಿಂತ ಸುಮ್ಮನಿರೋದು ಬೇಷಲ್ಲ ಅಂತೇಳಿ ಅನ್ನೋದಷ್ಟೆ.
ಅಲ್ಲಿ ನನ್ನ ಮಗಳಿಗೆ ಏನು ಕಮ್ಮಿ ಆಗೈತಿ? ಹ್ಞೂ ಅನ್ನಂಗಿಲ್ಲನ ಯಾ ಗಂಡನ?
ಮಗಳಿಗೆ ಏನು ಕಮ್ಮಿ ಇಲ್ಲ ಅಂತ ನಾವು ಅನ್ಕೊಂತೀವಿ, ಆದ್ರೆ ನಾವು ಹೆತ್ತವ್ರು ಹೆಗಣ ಮುದ್ದು ನೋಡೋರಿಗೆ ಹಂಗೆ ಅನಿಸ್ಬೇಕಲ್ರಿ.
ನೀನ್ ಹೇಳೋದು ಕರಿನ ಬಿಡು.
ಹೆಂಗದ್ರಿ? ಆರಾಮದ್ರಿ? ಆರಾಮದ್ರಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮಾಡಿ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ನಾ ಹಾಕೋ ಎಲ್ಲ ವಿಡಿಯೋಗಳು ನಿಮ್ಗೆ ಮುಂಚೆನೇ ಬರ್ತಾವ್ರಿ.